ಪರಸ್ಪರ ಪ್ರೇಮದ ಸಂಕೇತವಾಗಿ ಮಾಂಗಲ್ಯ ಧಾರಣೆ ನಿತಿನ್ ಅವರು ಸುಹಾನ ಅವರ ಕೊರಳಿಗೆ ಹಾಕ್ತಾ ಇದ್ದಾರೆ. ಮಾಂಗಲ್ಯ ಧಾರಣೆ. ಯಾವುದು ಗದ್ದಲಗಳಿಲ್ಲ, ಜೋರಾಗಿ ಗಟ್ಟಿ ಮೇಳ ಮುಟ್ಟಿ ಮೇಳ ಇಲ್ಲ.
ಕನ್ನಡ ಕಿರುತೆರೆಯ ಜನಪ್ರಿಯ ಸಂಗೀತ ರಿಯಾಲಿಟಿ ಶೋ SaReGaMaPa ಮೂಲಕ ಮನೆ ಮಾತಾದ ಪ್ರತಿಭಾವಂತ ಗಾಯಕಿ Suhana Syed ಅವರು ಇದೀಗ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಅಂತರಧರ್ಮೀಯ ವಿವಾಹದ ಮೂಲಕ ಪ್ರೀತಿ ಎಂಬ ಶಕ್ತಿಯನ್ನು ಎತ್ತಿ ಹಿಡಿದಿರುವ ಸುಹಾನಾ ತಮ್ಮ ಬಹುಕಾಲದ ಗೆಳೆಯ ರಂಗಭೂಮಿ ಕಲಾವಿದ Nithin Shivansh ಅವರನ್ನ ವರಿಸಿದ್ದಾರೆ. ಕುವೆಂಪುರವರ ಮಂತ್ರ ಮಾಂಗಲ್ಯದ ಆಶಯದಂತೆ ಅತ್ಯಂತ ಸರಳವಾಗಿ ಮತ್ತು ವೈಚಾರಿಕವಾಗಿ ಈ ಜೋಡಿ ಮದುವೆಯಾಗುವ ಮೂಲಕ ಎಲ್ಲರಿಗೂ ಮಾದರಿಯಾಗಿದ್ದಾರೆ. ಶಿವಮೊಗ್ಗ ಜಿಲ್ಲೆಯ ಸಾಗರ ಮೂಲದವರಾದ Suhana Syed SaReGaMaPa ಸೀಸನ್ 13ರ ಮೆಗಾ ಆಡಿಷನ್ನಲ್ಲಿ ಭಾಗವಹಿಸಿದಾಗಲೇ ಇಡೀ ರಾಜ್ಯದ ಗಮನ ಸೆಳೆದಿದ್ರು. ಬುರ್ಕಾ ಧರಿಸಿ ವೇದಿಕೆಯ ಮೇಲೆ ಹಿಂದೂ ಭಕ್ತಿಗೀತೆ ಶ್ರೀಕಾರನೇ ಶ್ರೀನಿವಾಸನೇ ಹಾಡಿದ್ದಕ್ಕಾಗಿ ಇವರು ಆರಂಭದಲ್ಲಿ ದೊಡ್ಡ ವಿವಾದಕ್ಕೆ ಗುರಿಯಾಗಿದ್ದರು. ಒಂದು ಕಡೆ ಕೆಲ ಸಂಘಟನೆಗಳ ವಿರೋಧ ವ್ಯಕ್ತವಾದರೆ ಮತ್ತೊಂದು ಕಡೆ ಸುಹಾನಾ ಅವರ ಧೈರ್ಯ, ಕಲಾಪ್ರೇಮ ಮತ್ತು ಗಾಯನ ಪ್ರತಿಭೆಗೆ ಅಸಂಖ್ಯಾತ ಕನ್ನಡಿಗರು ಬೆಂಬಲ ಸೂಚಿಸಿದ್ದರು. ಆ ವಿವಾದವನ್ನು ಮೆಟ್ಟಿ ನಿಂತು ನೀನೇ ರಾಮ ನೀನೇ ಅಲ್ಲ ಎಂಬ ಹಾಡನ್ನು ಹಾಡುವ ಮೂಲಕ ಸುಹಾನಾ ಅವರು ಕೋಮುವಾದಿಗಳಿಗೆ ತಕ್ಕ ಉತ್ತರ ನೀಡಿ ಕಲಾ ಪ್ರಪಂಚದಲ್ಲಿ ತಮ್ಮ ಸ್ಥಾನವನ್ನ ಗಟ್ಟಿಗೊಳಿಸಿದರು. ಸುಹಾನಾ ಮತ್ತು Nithin Shivansh ಅವರ ಪ್ರೇಮ ಕಥೆಯು ಯಾವ ಸಿನಿಮಾಗೂ ಕಡಿಮೆ ಇಲ್ಲ. ಇಬ್ಬರು ಸುಮಾರು 16 ವರ್ಷಗಳ ಕಾಲದ ಸ್ನೇಹಿತರು. ಇವರ ಸ್ನೇಹವು ಕ್ರಮೇಣ ಪ್ರೀತಿಗೆ ತಿರುಗಿ ಇದೀಗ ವಿವಾಹ ಬಂಧನಕ್ಕೆ ಮುಟ್ಟಿದೆ. ಈ ಬಗ್ಗೆ ಸುಹಾನಾ ಅವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಬರೆದುಕೊಂಡಿದ್ದರು. ಪ್ರತಿ ಜೀವಿಯ ಅನ್ವೇಷಣೆ ಪ್ರೇಮಕ್ಕಾಗಿಯೇ, ಪ್ರೇಮಕ್ಕೆ ಯಾವ ಮಿತಿ ಇಲ್ಲ ಎಂಬುದಕ್ಕೆ ನಾವೇ ಸಾಕ್ಷಿ. ಹೃದಯಗಳ ಭಾಷೆ ಎಲ್ಲವನ್ನೂ ಮೀರಿದ್ದು. ಪ್ರತಿ ಸವಾಲು, ಪ್ರತಿ ಸಂಶಯ ಮತ್ತು ಪ್ರತಿ ಭಯದ ಮೌನದಲ್ಲಿಯೂ ನಮ್ಮನ್ನು ಹಿಡಿದಿಟ್ಟಿದ್ದು ಪ್ರೀತಿ. ನಾವು ಗೌರವ, ತಿಳುವಳಿಕೆ ಮತ್ತು ಪ್ರೀತಿಯನ್ನು ನಮ್ಮ ಸಾಮಾನ್ಯ ನೆಲೆಯಾಗಿ ಆರಿಸಿಕೊಂಡೆವು. ಎರಡು ಆತ್ಮಗಳು, ಎರಡು ನಂಬಿಕೆಗಳು, ಒಂದು ಪ್ರೀತಿ. ಈ ಮಾತುಗಳ ಮೂಲಕ ಸುಹಾನಾ ಪರಸ್ಪರ ನಂಬಿಕೆಗಳನ್ನು ಬದಲಾಯಿಸದೆ ಪ್ರೀತಿಯಿಂದಲೇ ಎರಡು ಕುಟುಂಬಗಳನ್ನು ಒಪ್ಪಿಸಿ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ದಾರೆ. ಸುಹಾನಾ ವರಿಸಿರುವ Nithin Shivansh ಅವರು ಪ್ರತಿಭಾವಂತ ರಂಗಭೂಮಿ ಕಲಾವಿದ. ಅವರು ಮಲೆನಾಡಿನ ಪ್ರಸಿದ್ಧ ರಂಗ ತರಬೇತಿ ಕೇಂದ್ರವಾದ ನೀನಾಸಂನಲ್ಲಿ ಅಭ್ಯಾಸ ಮಾಡಿದ್ದಾರೆ. ನಾಟಕಗಳು ಮತ್ತು ಸಿನಿಮಾದಲ್ಲಿಯೂ ಸಕ್ರಿಯರಾಗಿರುವ ನಿತಿನ್ ಸುಹಾನಾ ಅವರ ಕಲಾತ್ಮಕ ಜೀವನ ಮತ್ತು ವೈಚಾರಿಕ ಪ್ರಜ್ಞೆಗೆ ಸಂಪೂರ್ಣ ಬೆಂಬಲ ನೀಡುತ್ತಾ ಬಂದಿದ್ದಾರೆ. Manthra Mangalya ವಿವಾಹದ ವಿಶೇಷತೆ ಏನೆಂದು ನಮಗೆ ಎಲ್ಲರಿಗೂ ಗೊತ್ತಿರುವಂತಹ ವಿಷಯ. ಈ ಜೋಡಿಯ ಮದುವೆಯು ಬೆಂಗಳೂರಿನ ಹೊರವಲಯದ ಖಾಸಗಿ ರೆಸಾರ್ಟ್ನಲ್ಲಿ ನೆರವೇರಿದೆ. ಇವರು ಮದುವೆಯ ಆಮಂತ್ರಣ ಪತ್ರಿಕೆಯಲ್ಲೇ ಕುವೆಂಪುರವರ ಮಂತ್ರ ಮಾಂಗಲ್ಯದ ಆಶಯವನ್ನು ಉಲ್ಲೇಖಿಸಿದ್ದರು. ಪ್ರೀತಿ ವಿಶ್ವದ ಭಾಷೆ, ನಮ್ಮ ನಡೆ ವಿಶ್ವ ಮಾನವತ್ವಡೆಗೆ ಎಂಬ ಘೋಷಣೆಯೊಂದಿಗೆ ಮಂತ್ರಗಳಿಲ್ಲದೆ ಸರಳವಾಗಿ ಸಾಂಪ್ರದಾಯಿಕ ವೈಚಾರಿಕ ವಿವಾಹಕ್ಕೆ ಸಾಕ್ಷಿಯಾದರು. ಇದು ಕೇವಲ ಒಂದು ಮದುವೆಯಾದರೆ ಜಾತಿ ಧರ್ಮಗಳ ಎಲ್ಲೆ ಮೀರಿ ಮಾನವ ಸಂಬಂಧಗಳು ಮುಖ್ಯ ಎಂಬುದನ್ನು ಸಾರುವ ಒಂದು ಸಂದೇಶವಾಗಿ ಹೊರಹೊಮ್ಮಿದೆ. ನವ ದಂಪತಿಗೆ ನಾಡಿನಾದ್ಯಂತ ಶುಭಾಶಯಗಳು ಹರಿದು ಬಂದಿದೆ. ಗಾಯಕರು ಮತ್ತು ಕಲಾವಿದರು ಈ ನವ ದಂಪತಿಗಳಿಗೆ ಅಭಿನಂದನೆಗಳನ್ನು ತಿಳಿಸ್ತಿದ್ದಾರೆ. ಮತ್ತಷ್ಟು ಸಿನಿಮಾ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat kannada.